ನದ್ಯಾಹ ತೀರಂ ಉಪಾಗತೌ, ಬಂದು ಮುನಿಗಳೆಲ್ಲ ನದಿ ತೀರದ ತನಕ ಬಿಟ್ಟು ಹೋದ್ರಂತೆ ಅವರನ್ನ. ಇವತ್ತಿಗೂ ಒಂದು ಧರ್ಮಶಾಸ್ತ್ರದಲ್ಲಿ ಮಾತಿದೆ, ನಮ್ಮನೆಗೆ ಯಾರಾದರೂ ಅತಿಥಿಗಳು ಬಂದ್ರೆ ಅವರನ್ನ ನದಿ ತೀರದ ತನಕ ಬಿಟ್ಟು ಬರಬೇಕು ಅಂತ. ನದಿಯೇ ಇಲ್ಲ ಬಿಡಿ, ನದಿ ಇದ್ರೂ ಅದು ಫ್ಲೈ ಅದರ ಮೇಲೆ ಒಂದು ಆ, ಸೇತುವೆ ಸಹ ಹಾದು ಹೋಗಿರುತ್ತೆ. ಅಂದರೆ ತೀರದಲ್ಲಿ ದಾಟಿ ಅವರು ಇನ್ನೊಂದು ದೋಣಿ ಹಿಡಿದು ಆ ಕಡೆಗೆ ಹೋಗ್ತಾರೆ. ಅದಾದ್ಮೇಲೆ ಏನಾಯಿತು, ನಿಧಾನಕ್ಕೆ ಸ್ವಲ್ಪ ಊರಿನ ಕೊನೆ ಭಾಗದ ತನಕ ಆದರೂ ಹೆಬ್ಬಾಗಿಲಿನ ತನಕ, ಅಗಸೆ ಬಾಗಿಲಿನ ತನಕ ಬಿಟ್ಟು ಬರುವುದು ಅಂತಿತ್ತು. ಆಮೇಲೆ ಅದು ಸ್ವಲ್ಪ ಕಮ್ಮಿಯಾಗಿ ಕೊನೆಗೆ ಏನಾಯಿತು ಅಂದರೆ ಬಸ್ ಸ್ಟ್ಯಾಂಡಿನ ತನಕ ಬಿಟ್ಟಾದರೂ ಬರುವುದು ಅಂತ. ಕೊನೆಗೆ ಅದು ಇನ್ನೂ ಸ್ವಲ್ಪ ಹೋಗಿ ಮನೆಯ ತೋಟದ ಕೊನೆಯ ಗೇಟಿನ ತನಕ ಅಂತಿತ್ತು. ಈಗ ಮನೆಗೆ ಅಂಗಳಕ್ಕೆ ಬಾಗಿಲು ಇರುತ್ತೆ, ಗೇಟ್ ಇರುತ್ತೆ, ಅಲ್ಲಿ ತನಕ ಆದರೂ ಅಂತ. ಈಗ ಅದು ಹೋಗಿ ಮನೆ ಗೇಟೇ ಹೊರಗಾಗ್ಬಿಟ್ಟಿದೆ. ಅದರಿಂದಾಗಿ ಬರುವಾಗಲೇ ಅದು ಅರ್ಧ ಚಿಲ್ಕ ತೆಗೆದು ಹೌದು ಅಲ್ವೋ ಅವರು ಯಾರು ನಮ್ಮವರು ಅಂತ ನೋಡಿ, ಹೌದು ಅಂತ ಆದರೆ ಹೌದು ಬಾಗಿಲು ತೆಗೆದು ಕಳಿಸುವಾಗ ವಾಪಸ್ ಬಾಗಿಲು ಹಾಕಿದ್ರೆ ಅವ್ನ ಪಾಡಿಗೆ ಅವ್ನು ಹೋಗಲೇಬೇಕು, ನಿಮ್ಗೊಂದು ಓಲಾ ಬುಕ್ ಮಾಡಿ ಕೊಡ್ತೇನೆ ಹೋಗ್ಬಿಡಿ ಅಂತ. ಅಂದರೆ ಕೊನೆಗೆ ಸಂಬಂಧವೇ ಇಲ್ಲ ಅನ್ನುವ ಹಾಗೆ. ಆದರೆ ಇಲ್ಲಿ ಋಷಿಗಳೆಲ್ಲ ವಿಶ್ವಾಮಿತ್ರರನ್ನು ರಾಮಲಕ್ಷ್ಮಣರನ್ನು ನದಿಯ ತೀರದ ತನಕ ಬಂದು ನಾವೆಯನ್ನು ಹತ್ತಿಸಿ ಬಿಟ್ಟು ಕಳಿಸಿದ್ರಂತೆ.